ಹೇ ಸೀತಾರಾಮ ವೀಕ್ಷಕರೇ, ನಮಸ್ಕಾರ. ಶ್ರೀಮನ್ನಾರಾಯಣನ ಹತ್ತು ಅವತಾರಗಳಲ್ಲಿ ಶ್ರೀಕೃಷ್ಣ ಅವತಾರ ವಿಶಿಷ್ಟವಾದಂಥದ್ದು. ಈ ಶ್ರೀಕೃಷ್ಣ ಪಾರಿಜಾತವನ್ನು ನಮ್ಮ ಕುಲಿಗೋಡು ತಮ್ಮಣ್ಣಾಚಾರ್ಯರು ಪಾರಿಜಾತ ಪಿತಾಮಹರೆಂದೇ ಕರೆಸಿಕೊಂಡು, ಹಾಗೆ ಅವರ ಜೊತೆಯಲ್ಲಿ ಯಾದವಾಡದ ಶ್ರೀ ಮಲಕಪ್ಪ ಹೂಗಾರ್ ಸಂಗೀತ ಗುರುಗಳು, ಹಾಗೆ ಕೌಜಲಿಗೆ ಪೂಜ್ಯ ಮಾತಾ ಕೌಜಲಗಿ ನಿಂಗಮ್ಮ ಅವರ ಕೃಪಾಶೀರ್ವಾದದಿಂದ ನಾನು ಗೋಕಾಕದ ಜಾನಪದ ರಂಗಭೂಮಿಯ ಕಲಾವಿದ ಈಶ್ವರಚಂದ್ರ ಬೆಟಗೇರಿ ಈ ಶ್ರೀಕೃಷ್ಣ ಪಾರಿಜಾತ ರಂಗಪ್ರಯೋಗ ಅನ್ನುವಂಥ ಈ ಕೃತಿಯನ್ನು ನಾನು ಕನ್ನಡ ಸಾರಸ್ವತಕ್ಕೆ ನೀಡಲು ಸಂತೋಷವೆನಿಸುತ್ತದೆ. ಕೃಷ್ಣ ಪಾರಿಜಾತದ ವಿಶಿಷ್ಟವಾದಂಥ ಭಾಗವತ ಹಾಗೂ ಕೃಷ್ಣರ ಸಂಭಾಷಣೆ ಈಗ ಪ್ರಾರಂಭವಾಗಲಿದೆ. ನಮಸ್ಕಾರ.
ತಮ್ಮ ಪಾದಕ್ಕೆ ವಂದಿಸುತ್ತೇನೆ.
ಧನ್ಯ ಧನ್ಯಳು ಆಶೀರ್ವಾದ, ನನಗಿಂತಲೂ ಶ್ರೇಷ್ಠಳು ಮೇಲೆ ಕೇಳು.
ಅಪ್ಪ, ತಾವು ಬಂದಂಥವರು ಯಾರು?
ಬಹಳ ಸುಂದರವಾದಂತ ಪ್ರಶ್ನೆಯನ್ನು ಮಾಡಿದಿ.
ಹಾ,
ಯಾಕಂದ್ರೆ ಲೋಕದಲ್ಲಿ ಹುಟ್ಟಿದ ಎಲ್ಲರಿಗೂ ನಾನು ಯಾರು ಅಂತ ತಿಳಿಲಿಕ್ಕೆ ಅಪೇಕ್ಷೆ ಆಗುವುದಿಲ್ಲ.
ಆಗುದಲ್ಲ,
ಯಾರಿಗೆ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲ ಅದನೋ ಅಂಥವರಿಗೆ ಮಾತ್ರ ನಾನು ಯಾರು, ನಾನು ಎಲ್ಲಿಂದ ಬಂದೆ, ಇನ್ನು ಮುಂದೆ ನಾನು ಎಲ್ಲಿಗೆ ಹೋಗಬೇಕಾಗಿದೆ, ಹೋಗಬೇಕಾದ್ರೆ ನಾನು ಮಾಡತಕ್ಕಂತ ಕರ್ತವ್ಯ ಕರ್ಮಗಳು ಏನು ತಿಳಿಯುವಂತ ಅಪೇಕ್ಷಾ ಬಹಳ ಸಂತೋಷ.
ಅದನ್ನು ಹಾ ಯಾರು, ಎಲ್ಲಿಂದ ಬಂದೆ, ಎಲ್ಲಿ ಹೋಗ್ಬೇಕಾಗ್ಯದ, ಏನು ನನ್ನಲ್ಲಾಗ್ಯದ್ರಿಪ್ಪ. ಹಾ,
ನೋಡು, ಮನೆಯಲ್ಲಿರ್ತಕ್ಕಂಥ ಗಡಿಗೆ ಮಡಿಕೆಗಳನ್ನು ನೋಡ್ತಾ ಇದ್ದೀವಿ.
ನೋಡ್ತೇನ್ರಿಪ್ಪ.
ಹೇಗೆ ಮಣ್ಣಿನಿಂದ ಆಗಲ್ಪಟ್ಟಂತ ಗಡಿಗೆ ಮಡಿಗೆಗಳು ಮಣ್ಣನ್ನು ಬಿಟ್ಟು ಬೇರೆಯಾಗಿಲ್ಲವೋ ಅದರಂತೆ ನಿನ್ನನ್ನ ಬಿಟ್ಟು ನಾವಿಲ್ಲ.
ಇಲ್ಲವೋ, ಹಾ ಹಾ,
ನಿನ್ನ ಯಥಾರ್ಥ ಜ್ಞಾನ ನಿನಗೆ ಆದದ್ದಾದ್ರೆ ನಾನು ಯಾರು ಅಂತ ನಿನಗೆ ತತ್ಕ್ಷಣ ಗುರುತಾಗ್ತದೆ.
ಆದದ್ದಾದ್ರೆ ಹಾ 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 ಅಪ್ಪ, ನನ್ನ ಹೊಡಮಳಿಕೆ ನಾನು ಮನುಷ್ಯಳ್ರಿಪ್ಪ.
ಅದಕ್ಕೆ ನಾನು ನಿನ್ನ ಕೇಳ್ತಾ ಇದ್ದೇನೆ, ನೀನು ಯಾರು? ಹೌದು, ವಿಚಾರ ಮಾಡಿ ಹೇಳ್ತಾ ಇದೆಯಲ್ಲ.
ಹಾ ಹಾ
ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ತಿರುತಿರುಗಿ ಕೊನೆಗೆ ಶ್ರೇಷ್ಠವಾದಂತ ಮನುಷ್ಯ ಜನ್ಮ ಪ್ರಾಪ್ತಿಯಾಗದ.
ಹಾ, ಪ್ರಾಪ್ತ ಆಗ್ಯದ್ರಿಪ್ಪ.
ಈ ಮನುಷ್ಯ ಜನ್ಮ ಶ್ರೇಷ್ಠ.
ಶ್ರೇಷ್ಠದ ಹ್ಯಾಗ್ರಿಪ್ಪ?
ಯಾಕೆ ಶ್ರೇಷ್ಠ? ಉಳಿದ ಎಲ್ಲ ಜೀವರಾಶಿಗಳಿಗೆ ವಿಚಾರ ಮಾಡುವಂತ ಶಕ್ತಿ ಇಲ್ಲ.
ಇಲ್ಲ.
ಆದ್ರೆ ಈ ಮನುಷ್ಯ ಜೀವರಾಶಿಗೆ ಮಾತ್ರ ವಿಚಾರ ಮಾಡುವಂತ ಶಕ್ತಿ ಅದ.
ಹಾ, ಶಕ್ತಿ ಅದ.
ಈ ಮನುಷ್ಯರ ಒಂದು ಜನ ಯಾವುದು, ಯಾತಕ್ಕಾಗಿ ಮನುಷ್ಯ ಜನ್ಮ ಪ್ರಾಪ್ತಿ ಆಗ್ಯದ?
ಯಾವ್ದ್ರಿಪ್ಪ? ಹಾ ಹಾ,
ಮನುಷ್ಯರಾಗಿ ಹುಟ್ಟಿ ಬಂದು ಏನೇನು ಗಳಿಸಿದೀವ?
ಯಪ್ಪ, ನನ್ನ ಗಳಿಕೆ ಕೇಳ್ರಿ ನೀವು.
ಹೌದು, ನಿನ್ನ ಗಳಿಕೆನೆ ಕೇಳಿದೀನಿ.
ಯಪ್ಪ, ನಾ ಹುಟ್ಟಿದೊಳಗ ನೋಡ್ರಿಪ್ಪ, ನಮ್ಮ ಮನೆತನದೊಳಗ ತೀರಾ ಬಡತನ ಇತ್ತು.
ಹಾ, ಬಡತನ ಇತ್ತು, ದೊಡ್ಡ ಮಾದಿ, ಏನೇನು ಗಳಿಸಿದೀವ?
ನಾ ಏನ್ ಹುಟ್ಟಿ ದೊಡ್ಡವಾದ್ನೆ, ದುಡಿದ ಗಳಸಾಕ ಚಾಲೂರಿಪ್ಪ. ಗಳಿಸಿ ಗಳಿಸ್ರಿಪ್ಪ, ಹತ್ತು ಕೂರಿ ಹೊಲ ತಗೊಂಡು ಬಿಟ್ಟೇನು ಹೊಳೆ ಮುಣುವಂತ ಅದ.
ಹಾ ಹಾ, ಅಂತ ಹೊಲ ತಗೊಂಡಿದಿ.
ಆ ಹೊಲದೊಳಗ್ರಿ ಎರಡು ಬಾವಿ ಕಟ್ಸಿದೀನಿ, ಒಂದ್ ನಾಲ್ಕು ಬೋರ್ ಅದಾವ, ಎಂಟೆತ್ತಿನ ಒಕ್ಕಲ್ತನ, ಎಂಟತ್ತು ಎಮ್ಮೆಗಳು, ಆಕಳುಗಳು.
ಹಾ, ಬಾವಿ ಕಟ್ಸಿದಿ, ಬೋರ್ ಅದಾವ, ಒಕ್ಕಲ್ತನದ, ಎಮ್ಮೆಗಳದ. ಹಾ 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 ಹಾ,
ಇದು ಅಲ್ದ ದುಡ್ಡು ತೆರ್ಲಿಲ್ರಿಪ್ಪ. ಊರಾಗ ಒಂದು ದೊಡ್ಡ ಬಂಗ್ಲೆ ಹಾಕ್ಸೇನ್ರಿಪ್ಪ, ಹಾಕ್ಸೇನ್ರಿಪ್ಪ.
ಅಲ್ಲೊಂದು ಹಡದಿ ಅಂತ ಮನಿ ಗಳಿಸಿದಿ,
ಆ ಮನಿಯೊಳಗ ಬೆಳ್ಳಿ ಬಂಗಾರ ಗಳಿಸಿತೇನ್ರಿಪ್ಪ.
ಬೆಳ್ಳಿ ಬಂಗಾರ ಗಳಿಸಿಟ್ಟಿದಿ.
ಯಪ್ಪ, ನಾಲ್ಕ ಮಂದಿ ಮಕ್ಕಳನ್ನ ತಯಾರು ಮಾಡೇನಿ.
ಹಾ, ನಾಲ್ಕು ಮಂದಿ ಮಕ್ಕಳದಾರೆ.
ಹಾ, ಮುಂದೆ
ಇದು ಅಲ್ದ ಹೆಂಡತಿ ಮಾತ್ರ ಬಂದ ನೋಡ್ರಿ.
ಅಲ್ಲ, ಹೆಂಡತಿ ಒಬ್ಬಕಿನ ಮಾಡ್ಕೊಂಡಿ, ನಾಲ್ಕು ಮಂದಿ ಮಕ್ಕಳದಾರ.
ಏಪ ಒಂದ ಮಾಡ. ಹೌದ್ರಿಪ್ಪ.
ಇರ್ಲಿ, ನಿನ್ನ ಯಾರು ತಯಾರು ಮಾಡಿದಾರ?
ಹಾ, ನನ್ನ ನಮ್ಮ ಅಪ್ಪ ತಯಾರು ಮಾಡ್ಯಾರಿಪ್ಪ.
ನಿಮ್ಮವ್ವ ನಿಮ್ಮಪ್ಪ ಹೆಂಗ್ ತಯಾರು ಮಾಡ್ಯಾರ
ಅವ್ರು ಹೆಂಗ ತಯಾರು ಮಾಡ್ಯಾರ ಹಿಂದಿನ ಗದ್ಲ ಗೊತ್ತಿಲ್ರಿಪ್ಪ.
ಗೊತ್ತಿಲ್ಲ.
ಒಟ್ಟ ತಯಾರು ಮಾಡ್ಯಾರ, ಹಿಂಗ ಹೋಗಿದ್ದಾರ, ನಿನ್ನ ಬೆನ್ನತ್ತಿ ಬಂದಿದ ನಾವು.
ಖರೆಯದ.
ಹೌದು, ಸುಖ ಅದ್ರಿಪ್ಪ, ಸುಖ.
ಇಲ್ಲಿ ನಿನಗೆ ಹೆಂಡತಿಯಿಂದ ಸುಖ ಅದ, ಮಕ್ಕಳಿಂದ ಸುಖ, ಬೆಳ್ಳಿ ಬಂಗಾರದಿಂದ ಸುಖ.
ಹೊಟ್ಟೆ ಹೇಳೇನ್ರಿಪ್ಪ, ನಾ ಈಗ ಸದ್ಯ ಸುಖ ಸುಗ್ಗ್ಯಾಗ ಅದನ್ ನೋಡ್ರಿಪ್ಪ.
ಹಾ ಹಾ ಅಲ್ಲ, ಈ ರೀತಿ ಭ್ರಮ ನಿನಗಷ್ಟ ಅಲ್ಲ, ಪ್ರತಿಯೊಬ್ಬರಲ್ಲಿ ತುಂಬಿದ.
ಹಾ ಹಾ, ಹೇಗ ಹೇಗ್ರಿಪ್ಪ?
ಹೇಗೆ? ಹೆಂಡತಿ ನನ್ನವಳು, ಮಕ್ಕಳ ನನ್ನವರು, ಭೂಮಿ ಸೀಮಿ ನನ್ನದು, ಬೆಳ್ಳಿ ಬಂಗಾರ ನನ್ನದು.
ನನ್ನವಳು, ನನ್ನವರು, ನನ್ನದು, ನನ್ನದು.
ಈ ರೀತಿ ಭ್ರಮ ಹ್ಯಾಕ್ ಕುಡಿಯದ ನೋಡುತ್ತೆ.
ಹಾಗೇನ್ರಿಪ್ಪ. ಹಾ
ಸಿರಿಯು ಸತಿ ಸುತ ಹಿತರು ನನ್ನವರೆಂದು ನೆಚ್ಚಿರುವೆ, ಮರಣ ಕಾಲದಿ ನಿನ್ನ ಹಿಂದೆ ಬರುವರೇ.
ಹಾ, ನೆಚ್ಚಿರುವೆ.
ವಿಚಾರ ಮಾಡು.
ಹಾ ಹಾ
ಇಷ್ಟೆಲ್ಲ ಗಳಿಸಿದ ಮೇಲೆ ಮನುಷ್ಯರ ಮೇಲೆ ಹುಟ್ಟಿದ್ದು ಇವತ್ತಿನ ನಾಳೆ ಸಾಯ್ಲಿಕ್ಕೆ ಬೇಕು, ಕಟ್ಟಿದ್ದು ಇವತ್ತಿನ ನಾಳೆ ಬೀಳ್ಲಿಕ್ಕೆ ಬೇಕು.
ಹಾ ಹಾ, ಸಾಯ್ಲಿಕ್ಕೆ ಬೇಕಲ್ರಿಪ್ಪ, ಬೀಳಾಕ ಬೇಕ್ರಿಪ್ಪ.
ಅಕಸ್ಮಾತ್ ನಿನಗೆ ಎಷ್ಟೇ ಆಯುಷ್ಯ ಇದ್ರು ಕೂಡ ಇವತ್ತಿಲ್ಲ ನಾಳೆ ನೀ ಸಾಯ್ತಿ.
ಹಾ ಹಾ ಹಾ, ಹೌದ್ರಿಪ್ಪ,
ಸತ್ತಾಕ್ಷಣ ನಿನ್ನ ಪ್ರೀತಿಯ ಹೆಂಡತಿ, ಇದು ಅಲ್ಲದೆ ನಿನ್ನ ಮಕ್ಕಳು, ಅಪಾರವಾಂತ ಬಂಧು ಬಳಗ ಎಲ್ಲಿವರೆಗೆ ಬರ್ತಾರೋ
ಹೌದು. ಮಕ್ಕಳು, ಬಂಧು ಬಳಗ ಯಪ್ಪ ಸ್ಮಶಾನದೊಳಗೆ ಬರ್ತಾರಪ್ಪ.
ಅಲ್ಲೇನ್ ಮಾಡ್ತಾರ?
ಯಪ್ಪ ಹುಗಿತಾರ, ಮನಿಗ್ ಬಂದು ಹುಗ್ಗಿನ ಉಣ್ತಾರ.
ಸಂಸ್ಕಾರ ಮಾಡ್ತಾರ, ಮನೆಗೆ ಬಂದು ಹುಗ್ಗಿ ಉಣ್ತಾರ.
ಹಾ ಹೌದು.
ಅಂದ್ರೇನು?
ಹಾ ಹಾ
ಪಡಮಳೆ ಬಂದು ಹುಗ್ಗಿ ಉಣ್ತಾರ ಮೇಲೆ ಇವ್ರು ಹೇಗೆ ನಿನ್ನವರಾಗ್ತಾರ?
ಹಾ ಹಾ, ಯಪ್ಪ ಎಲ್ಲಿ ಎಡವಟ್ಟಾಗ್ಯದ್ರಿಪ್ಪ.
ನೋಡುತ್ತೆ, ನೀನು ಪುನರಪಿ ಜನಿಸಲು ಇವರ ನಿನಗಾಗುವರೆ, ಶ್ವಾನನ ಕನಸಿನಂತೆ ಸಂಸಾರ ಸುಖವು, ಸಂಸಾರ ಸುಖವು ಎಲ್ಲ ನಿಷ್ಫಲ ಆಯ್ತು.
ಹಾ, ಜನಿಸಲು ಆಗುವರೆ ನಿಷ್ಫಲ ಆಯ್ತ್ರಿಪ್ಪ.
ಮತ್ತೇನು ಗಳಿಸಿದೀವ?
ಯಪ್ಪ ಈ ಹೊಲಾನು ಸುಳ್ಳಂದ್ರೆ, ಮನಿನೂ ಸುಳ್ಳಂದ್ರೆ, ಹೆಂಡತಿ ಮಕ್ಕಳನ್ನು ಸುಳ್ಳಂದ್ರಿಪ್ಪ.
ಹಾ, ಸುಳ್ಳಾಯ್ತು, ಮನೇನು ಸುಳ್ಳದೆ, ಯಾರು ಕೊಂಡು ಬರ್ದಿಲ್ಲ, ಎಲ್ಲ ಸುಳ್ಳದೆ.
ಯಪ್ಪ ನಾ ಸತ್ತ ನಂತರ ಏನು ಹೋದ್ ಹುಗಿತಾರಲ್ಲ ಮೂರುವರೆ ಮಳ ಜಾಗ, ಆದರೆ ನಂದ ಕಾಯಮರಿಪ್ಪ.
ಸಂಸ್ಕಾರ ಮಾಡ್ತಾ ಇದ್ರೆ ಅದು ಹೇಗೆ ನಿಂತಂತಿ?
ಯಪ್ಪ ಅದನ್ನ ಯಾರು ಸುಳ್ಳು ಮಾಡಕ್ ಆಗಂಗಿಲ್ಲ.
ಈಗ
ಅಲ್ಲಿ ಯಾರು ಕಾಡಾರಿಲ್ಲ, ಬೇಡಾರಿಲ್ಲ, ಆರಾಮ್ ಕುಂಡಾಕ್ ಬರ್ತೈತ ನೋಡ್ರಿಪ್ಪ.
ಅಂತದಷ್ಟ ನೋಡುತ್ತೆ, ನಿನ್ನಂತನೇ ವಿಚಾರ ಮಾಡೋಣ.
ಹಾ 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 ಹಾ, ಏನಾಯ್ತ್ರಿಪ್ಪ?
ಹಿಂದಕ್ಕೆ ಭೀಷ್ಮಾಚಾರ್ಯರು ಕೌರವ ಪಾಂಡವರಿಗೆ ಯುದ್ಧ ಆದ್ಮೇಲೆ ಯಾವಾಗ ಪಾಂಡವರಿಗೆ ಜಯ ಆಯ್ತು, ಇನ್ನು ಧರ್ಮರಾಜನ ಆಳ್ವಿಕೆಯಲ್ಲಿ ಎಲ್ಲರೂ ಸುಖಶಾಂತಿಯಿಂದ ಬಾದ್ರ ಅಂತ ತಿಳ್ಕೊಂಡು ಅವ್ರೇನ್ ಮಾಡಿದ್ರು, ಇಚ್ಛಾಮರಣಿ ಅಂತ ಅವ್ರಿಗೆ ವರದಾನಿತ್ತು ತಾಯಿಂದ, ಇನ್ನು ನಾನು ಪ್ರಾಣ ಬಿಡ್ತೇನೆ, ನನ್ನ ಶರೀರ ತಗೊಂಡೋಗಿ ನೀವು ಇಂತಲ್ಲಿ ಹುಗಿಬೇಕಲ್ಲ, ಮೊದಲು ಯಾರ್ಯಾರನ್ನು ಅಲ್ಲಿ ಹುಗಿದಿರಬಾರ್ದು, ಆದ್ರೆ ಅಂತ ಜಾಗದ ಹುಗಿದಿ ನನಗೆ ಆನಂದ ಆಗ್ತದಂತ ಹೇಳಿದ್ರು.
ಯುದ್ಧ ಆದ್ಮೇಲೆ ಜಯ ಆಯ್ತು. ಹಾ ಹಾ, ಏನ್ ಮಾಡ್ಯಾರ್ರಿಪ್ಪ? ಹಾ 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 ಹಾ, ಎಂತ ಇಲ್ರಿಪ್ಪ, ಏನೂ ಎಲ್ಲ ಯಾರನ್ನು ಹುಗಿದಿರ್ಬಾರ್ದು. ಹಾ ಹಾ ಹಾ
ನೋಡು, ಹೊರಗಡೆ ಬಂದು ಪಾಂಡವರು ನೋಡ್ತಾರ, ಕುರುಕ್ಷೇತ್ರ ರಂಗದೊಳಗೆ ಎಲ್ಲಿ ನೋಡಿದೆಲ್ಲ ಬರೀ ಹೆಣದ ರಾಶಿನೇ ಇತ್ತು, ಎಲ್ಲಾ ಕಡೆ ಗೋರಿಗಳಿದ್ದು.
ಹಾ ಹಾ, ಕಾಣ್ತಾ ಇದ್ದು. ಹಾ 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 ಹಾ
ಆಗ ಪಾಂಡವರು ಹೇಳ್ತಾರ, ತಾತ ಯಾರನ್ನೂ ಹುಗಿದಬಾರದು, ಅಲ್ಲಿ ಹುಗಿದ ಅಂತ ಹೇಳ್ತಾರಿ, ಇದು ಸಾಧ್ಯ ಆಗುದಿಲ್ರಿ ಅಂತ ಹೇಳಿ.
ಹಾ ಹಾ, ಆಗೋದಿಲ್ಲ.
ಆವಾಗ ಭೀಷ್ಮಾಚಾರ್ಯ ಮಹಾಜ್ಞಾನಿ ನಕ್ಕ ಹೇಳ್ತಾರ,
ಏನಂತ?
ಅಂತ
ನೋಡಪ್ಪ, ನೋಡು, ಧರೆಯನ್ನೆಲ್ಲವನ್ನು ಸನ್ನಿಸಿ ಧೂಳಿ ಮಾಡಲ ಪರಮಾಣುಗಳ ಅನಿತನಿತು ದೇಹವನ್ನು ಧರಿಸುತ್ತಾ ಒಂದೊಂದು ಜೀವರ ಬಸಗಳು ಬಂದು ಮರಳಿ ನೀನತ್ತ ತೆರುವದಂತೆ ರಸೀದಿ ಚಕ್ರ ಅಂದ್ರು.
ಧೂಳಿ ಮಾಡಲ ಧರಿಸುತ್ತ ಬಂದು ಅಂದ್ರೆ ಏನಪ್ಪ?
ಏನೇ ಕನ್ನಿಕಾಂತದ ಭೂಮಿ, ಇದನ್ನ ಕುಟ್ಟಿ ಪುಡಿ ಮಾಡಿ ಆಕಾಶಕ್ಕೆ ಹಾರಿಸಿದ್ರ ಎಷ್ಟು ಧೂಳಿ ಕಣ ಆಗ್ತಾವು?
ಹಾ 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 ಯಪ್ಪ, ಅಸಂಖ್ಯಾತ ಧೂಳಿ ಕಣಗಳಾಕಾವ, ಬರುದಿಲ್ಲ.
ಎಣಿಸ್ಲಿಕ್ಕೆ ಬರುವುದಿಲ್ಲ. ಅಷ್ಟೊಂದು ಜೀವರಾಶಿಯೊಳಗೆ ಹುಟ್ಟಿ ಹುಟ್ಟಿ ಸತ್ತು ಸತ್ತು ನಿನ್ನನ್ನು ಹುಗಿಲಾರಂತ ಜಾಗ ಒಂದು ಹುಣಸಿಯಲ್ಲಿ ಎಷ್ಟು ಕೂಡ ಇಲ್ಲ.
ಹಾ ಹಾ ಇಲ್ಲ,
ನೀ ಏನಂತೀಯ, ಅದ್ ಸಂಸ್ಕಾರ ಮಾಡಿದ ಜಾಗ ನಂದ ಅಂತಿ.
ನಂದತ್ ಕೂತೇನ್ರಿಪ್ಪ.
ಅದು ಹ್ಯಾಗ ನಿಂದ ಆಗ್ತದ?
ಹಾ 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 ಹೌದು.
ನೋಡು, ನಿನ್ನ ಏನಾಗ್ತದ, ಮತ್ತೊಬ್ರು ಯಾರಾದ್ರೂ ಸತ್ತಿರ್ತಾರ, ಅವ್ರದ್ದು ಹುಗಿ ಸಂಪ್ರದಾಯ ಇರ್ತದ.
ಹಾ ಹಾ
ಒಂದ್ ಆರು ತಿಂಗಳಾದ ಕೂಡಲೇ ನೀನು ತಡಿ ಕಡಿಸಿದ್ರು ತಡಿ ಕಲ್ಲೆಲ್ಲ ಸರ್ ಹೋಗ್ಬಿಡ್ತಾವ.
ಸರ್
ಆಮೇಲೆ ಅಲ್ಲಿ ಕರಿಕ್ ಬಿದ್ರು ಹಡ್ಡಿ ತೆಗಿತಾರ, ಏನೋ ತಳ ಒಂದ್ ಯಾರು ಎಲುವು ಇದ್ದು ಅಂತ ತೆಗೆದು ಮ್ಯಾಲೆ ಹೋಗಿತಾರ.
ತೆಗಿತಾರ, ಮ್ಯಾಲ ಹೋಗಿದ್ದಾರೆ.
ಮತ್ತೊಬ್ಬ ಏನು ಸತ್ತಿರ್ತಾನೆ, ಅವನ ತಂದು ನಿನ್ನ ಕುಣಿಯೊಳಗ ಕುಂಡ್ರಸ್ತಾರ ನನ್ನ ಮೇಲೆ.
ಹಾ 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 ಹಾ
ನಿನ್ನ ಎಲ್ಲಿ ಶಾಶ್ವತವಾದಂತ ಮನಿ ದೂತೆ, ಎಂತ ಮನಿ ಇದು?
ಯಪ್ಪ, ಎಡವಟ್ಟ ಐತಿ, ಎಲ್ಲ ಸುಳ್ಳು ಆತಲ್ರಿಪ್ಪ. ಎಂತಾದ್ರಿಪ್ಪ?
ಹುಟ್ಟಿದ್ದು ಹೊಲೆ ಮನೆ, ಬಿಟ್ಟ ಬಂಟೆ ಕಾಯಿ ಮನಿ, ಎಷ್ಟಿದ್ದರೆ ಹೇಳಿದು ಖಾಲಿ ಅದ.
ಹಾ ಹಾ ಕಾಯಿ ಮಣಿ, ಖಾಲಿ ಮಣಿ,
ಗಂಟೆಗೆ ಬಾರಿಸ್ದಂಗೆ ಎಲ್ಲ ಖುಲ್ಲ ಆದ್ರ ಮತ್ತೇನ್ ಗಳಿಸಿದಿ?
ಖುಲ್ಲ ಆದ್ರಿಪ್ಪ. ಯಪ್ಪ, ನಾ ಇಟ್ಟು ಗಳಿಸಿನಿ ನಂದ್ ಹೇಳಿ, ಇನ್ನು ನಂದು ಬಿಡ್ತಾನ, ನಿಂದಕ ಕಾಯಿ ಹಸ್ತನ.
ಹಾ ಹಾ ಅಲ್ಲ ನೀ ಬಾ ಅಲ್ಲ ನೀ ಬಾಳ್ ಬಾಳ ಗಳಿಸಿದ್ದಿ, ಬಾಬಾ ಹೇಳಿದಿವ.
ನೀವ್ ಎಷ್ಟು ಗಳಿಸಿರಿಪ್ಪ? ಯಪ್ಪ, ಗಳಸಾಕನು ಹತ್ಬೇಕ.
ಕರೆ ನನಗಂತ ಅನುಭವ ಸಿಕ್ಕಿಲ್ಲ.
ಹಾ ಹಾ ನನ್ನ ಕಣ್ಣಿಗೆ ಇಡೀ ಬ್ರಹ್ಮಾಂಡ ಕಾಣ್ತದ್ರಿಪ್ಪ.
ಇರ್ಲಿ, ನಿನ್ನ ಕಣ್ಣಿಗೆ ಏನು ಕಾಣ್ತದೆ? ಬ್ರಹ್ಮಾಂಡ ಅಷ್ಟ ಅಲ್ಲ, ನೀ ಕುಂತ ಜಾಗ ಸಹಿತ ನಂದದು.
ಹಾ ಹಾ ಹಾಗಾದ್ರೆ ನಂದ ಹೊಲ, ಮನಿ, ಭೂಮಿ, ಸೀಮಿ, ದನ, ಕನಕ, ಹೆಂಡತಿ, ಮಕ್ಕಳು ಎಲ್ಲ ನಿಮ್ಮಲ್ಲೇ ಬಂದವಲ್ರ.
ನಾ ಎಲ್ಲರೂ ನನ್ನವರೇ ಆದ್ರು.
ಹಾಗಾದ್ರೆ ತಾವ್ಯಾರ್ರಿಪ್ಪ?
ನಾನು ಯಾರು?
ಯಾರು?
ನಿನಗೆ ನಾನು ದಾರು ತಿಳಿಯ ತಿಳಿಯಲಿಲ್ಲವೇ? ನಿನಗೆ ನಾನು ದಾರು ತಿಳಿಯ ತಿಳಿಯಲಿಲ್ಲವೇ? ಸೃಷ್ಟಿಯೊಳಗೆ ನಾನು ಶ್ರೇಷ್ಠನಾದ ತವ, ಸೃಷ್ಟಿಯೊಳಗೆ ನಾನು ಶ್ರೇಷ್ಠನಾದ ತವ, ಸಿಟ್ಟು ಮಾಡಿ ನಾನು ಬಿಟ್ಟು ಬಂದೇನೆ ಸಖಿಯ ದಾರು ತಿಳಿಯಲಿಲ್ಲವೇ? ನಿನಗೆ ನಾನು ದಾರು ತಿಳಿಯ ತಿಳಿಯಲಿಲ್ಲವೇ? ದೂತೆ, ಸಹಸ್ರ ಸೀಸ ಸಹಸ್ರಾಕ್ಷ ಸಭೂಮಿ ವಿಶ್ವತೋವೃತ್ಯ ಅತ್ಯತಿಷ್ಠ ದಿಶಾಂಗಲನು.
ಹಾ ಹಾ ದಶಾಂಗುಲಂ.
ನೋಡು, ನನ್ನನ್ನ ತಿಳಿಯುವುದಕ್ಕಾಗಿ ಮಹಾನ್ ಮಹಾನ್ ಯೋಗಿಗಳು ತಲೆ ಕೆಳಗೆ ಮಾಡಿ ಕಾಲ ಮೇಲೆ ಮಾಡಿ ತಪಶ್ಚರ್ಯ ಮಾಡಿದ್ರು ಕೂಡ ಕೆಲವರಿಗೆ ನನ್ನ ಗುರುತಾಗ್ಯದ, ಇನ್ನು ಕೆಲವರಿಗೆ ನನ್ನ ಗುರುತೇ ಆಗಿಲ್ಲ.
ಹಾ ತಿಳಿಯುವುದಕ್ಕಾಗಿ ಏನ್ ಮಾಡ್ಯಾರ? ಹಾ ಹಾ ಆಗಿಲ್ಲ.
ಅಷ್ಟೇ ಅಲ್ಲ, ನೋಡು, ವೇದ ಆಗಮಗಳು ಕೂಡ ನನ್ನನ್ನು ಹೊಗಳಿ ಹೊಗಳಿ ಅವು ಕೂಡ ವಿಶ್ರಾಂತಿಯನ್ನು ಹೊಂದಿದಾವೆ.
ಹಾ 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 ಹಾ. ಹಾ ಹಾ. ವಿಶ್ರಾಂತಿಯನ್ನ ಹೊಂದಿದಾವ.
ನನ್ನ ನಾಮವನ್ನು ಹೊಗಳಿ ಹೊಗಳಿ ಆದಿಶೇಷನ ನಾಲಿಗೆ ಈ ಭಾಗವಾಗಿ ಹೋಗಿದೆ.
ಹೊಗಳಿ ಹೊಗಳಿ ಈ ಭಾಗ ಆಗ್ಯದ.
ಇಂತಹ ಘಟಿತ ಘಟನಾ ಆಸಕ್ತಿಯನ್ನ ಯಾರಿಂದ ಹೇಳಿ ಗುರ್ತಾಗ್ತದೆ?
ಹಾ ಹಾ. ಯಪ್ಪ ನನ್ನ ತಿಳಿವಂಗೆ ಹೇಳಿದ್ರೆ ಗುರ್ತಾಕದ್ರಪ್ಪ.
ಹೀಗೆ ಹಾಗಾದ್ರೆ ಪನಿಪ ಮ ಗ ಮ ಪ ನಿ ಸ ಧೀ ಪೂ ರು ಷ ನಾ ಯ ನ ನಾರಾಯಣ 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 ಸ ನಿ ಸ ಪ ನಿ ಸ ಮ ಪ ನಿ ಸ ಗ ಮ ಪ ನಿ ಸ ಸ ಗ ಮ ಪ ನಿ ಸ ನಿ ಸ ಗ ಮ ಪ ನಿ ಸ ಸ ಗ ಮ ಪ ನಿ ಸ ಗ ಮ ಪ ನಿ ಸ ಮ ಪ ನಿ ಸ ನಿ ಸ ನಿ ರೆ ಸ ನಿ ಪ ನಿ ಪ ಸ ನಿ ಪ ಮ ಪ ಮ ನಿ ಪ ಮ ಗ ಮ ಗ ಪ ಮ ನಿ ಸ ನಿ ರೆ ಸ ನಿ ಪ ನಿ ಪ ಸ ನಿ ಪ ಮ ಪ ಮ ನಿ ಪ ಮ ಗ ಮ ಗ ಪ ಮ ನಿ ಸ ಗ ಮ ಪ ಮ ಗ ಮ ಪ ನಿ ಸ ಗ ಮ ಪ ನಿ ಸ ಗ ಮ ಪ ನಿ ಸ ನಿ ಸ ನಿ ರೆ ಸ ನಿ ಪ ನಿ ಪ ಸ ನಿ ಪ ಮ ಪ ಮ ನಿ ಪ ಮ ಗ ಮ ಗ ಪ ಮ ನಿ ಸ ನಿ ರೆ ಸ ನಿ ಪ ನಿ ಪ ಸ ನಿ ಪ ಮ ಪ ಮ ನಿ ಪ ಮ ಗ ಮ ಗ ಪ ಮ ಸ ನಿ ಸ ಗ ಮ ಪ ಮ ಗ ಮ ಪ ನಿ ಸ ಗ ಮ ಪ ನಿ ಸ ಗ ಮ ಪ ನಿ ಸ ಸ ನಿ ಸ ಪ ನಿ ಸ ಮ ಪ ನಿ ಸ ಗ ಮ ಪ ನಿ ಸ ಸ ಗ ಮ ಪ ನಿ ಸ ನಿ ಸ ಗ ಮ ಪ ನಿ ಸ ಸ ಗ ಮ ಪ ನಿ ಸ ಗ ಮ ಪ ನಿ ಸ ಮ ಪ ನಿ ಸ ಸ ನಿ ಸ ಪ ನಿ ಸ ಮ ಪ ನಿ ಸ ಗ ಮ ಪ ನಿ ಸ ಸ ಗ ಮ ಪ ನಿ ಸ ನಿ ಸ ಗ ಮ ಪ ನಿ ಸ ಸ ಗ ಮ ಪ ನಿ ಸ ಗ ಮ ಪ ನಿ ಸ ಮ ಪ ನಿ ಸ ನಿ ಸ ಗ ಮ ಸ ಗ ಮ ಪ ಗ ಮ ಪ ನಿ ಮ ಪ ನಿ ಪ ನಿ ಸ ರೇ ಮ ಪ ನಿ ಸ ಗ ಮ ಪ ನಿ ಸ ಗ ಮ ಪ ನಿ ಸ ಗ ಮ ಸ ಗ ಮ ಪ ಗ ಮ ಪ ಮ ಪ ನಿ ಸ.
ಹೌದೌದು. ಹಾ.
ಆದಿ ಪುರುಷ ನಾರಾಯಣ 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 ಚಿದಾನಂದ ಸತ್ಯರೂಪ ಚಿದಾನಂದ ಸತ್ಯರೂಪ ನಿಗಮಾಗಮ ಗೋಚರಿಸುವ ನಿಗಮಾಗಮ ಗೋಚರಿಸುವ ದೇವಾದಿ ದೇವನುಣ ದೇವನ ದೇವನ ದೇವನ. ಗುರ್ತೈತೇನು?
ಯಪ್ಪ, ಈಗ ಹೇಳಿದ್ರೆ ಗೊತ್ತಾಗೋದಿಲ್ರಿಪ್ಪ.
ಹೀಗೆ ಹೇಳಿದ್ರೆ ಗುರ್ತಾಗುದಿಲ್ಲ.
ಹಾ ಹಾ ನೋಡ್ರಪ್ಪ, ಎಲ್ಲಿ ರೂಪದ ಅಲ್ಲಿ ನಾಮ ಇರ್ಲಿಕ್ಕೆ ಬೇಕು, ಎಲ್ಲಿ ನಾಮದ ಅಲ್ಲಿ ರೂಪ ಇರ್ಲಿಕ್ಕೆ ಬೇಕು.
ಮತ್ತು ಹೇಗೆ ಹೇಳಬೇಕು? ಖರೇದ ದೂತೆ. ಹಾ,
ಈಗ ಸದ್ಯ ಕಾಣುವಂತ ಈ ರೂಪಕ್ಕ ತಂದೆ ಯಾರು, ತಾಯಿ ಯಾರು, ಯಾರನ್ನ ಉದ್ಧಾರ ಮಾಡ್ಯಾರಿ, ಯಾರನ್ನ ಸಂಹಾರ ಮಾಡ್ರಿ ಹೇಳಿದ್ದಾದ್ರ ಗೊತ್ತಕ್ಕದ್ರಿಪ್ಪ.
ರೂಪಕ್ಕೆ ಯಾರು? ಹಾ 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 ಹೇಳ್ತೇನೆ ದೂತೆ, ನೋಡು ದೂತೆ, ಹೇಳ್ತೇನೆ.
ಹಾ ಹಾ
ಆದಿಮೂಲ ಆದಿದೇವ ಆದಿ ಬ್ರಹ್ಮಣ ನಿರಾಕಾರ ನಿರ್ಗುಣ ನಿರ್ವಿಕಲ್ಪ ನಿರ್ವಯ ಆದಿಮೂಲ ಸೃಷ್ಟಿಕರ್ತ ಸೃಷ್ಟಿ ಮೂಲ ಸೃಷ್ಟಿಲಯ ಆದಿಮೂಲ ಪರಮಪುರುಷ ಪರಬ್ರಹ್ಮ ಪರಶಿವನ.
ಬ್ರಹ್ಮನ ನಿರವಯ ಸೃಷ್ಟಿಲಯ ಅಂದ್ರೆ ಏನ್ರಿಪ್ಪ? ಹಾ ಹಾ
ನೋಡುತ್ತೆ, ನಾನು ಆದಿಯಲ್ಲಿ ಇದ್ದವನ, ಸಗುಣ ರೂಪದಿಂದ ಈಗ ಬಂದಿದ್ದೇನೆ.
ಹಾ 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 ಹಾ
ಈಗ ಧಾರಣ ಮಾಡಿದಂತ ಈ ಶರೀರ, ಇದಕ್ಕೆ ಎಷ್ಟು ನಾಮಗಳದಾವ ಗೊತ್ತಿಲ್ಲ, ಹೇಳಿದ್ರೆ ಗುರ್ತಾಗ್ತದ.
ಈ ಶರೀರ ಗೊತ್ತಿಲ್ಲ, ಗುರ್ತಕ್ಕದ್ರಿಪ್ಪ.
ನನ್ ನೋಡ್ದೂತೆ, ನಾನು ಪರಬ್ರಹ್ಮ, ನಾನು ನೀನು ಅನ್ನುವಂತ ಭೇದ ಇಲ್ಲವೇ ಇಲ್ಲ.
ಹಾ ಪರಬ್ರಹ್ಮ ಇಲ್ಲವೇ ಇಲ್ಲ,
ಆದ್ರೆ ಅನಧಿಕಾರಿಗೆ ಈ ಮಾತು ತಿಳಿಯುವುದಿಲ್ಲ.
ತಿಳಿಯುವುದಿಲ್ಲ.
ರಾಜಯೋಗದಿಂದ ಸರ್ವಸಾಕ್ಷಿ ನೀನೆಂದುವರಿ, ಇದುವೇ ಅದ್ವೈತ ಸಾಕ್ಷಾತ್ಕಾರದ ಅನುಭವ, ಇದುವೇ ಪರವಸ್ತು.
ಅರಿ ಅನುಭವ ಪರವಸ್ತು
ಬ್ರಹ್ಮ ವಿಷ್ಣು ಈಶ್ವರಾದಿ ದೇವತೆಗಳಿಗೆ ಈ ಮಾತು ಸಮ್ಮತ, ವಶಿಷ್ಠ ಶುಕ ಅಖಿಲ ಋಷಿಗಳಿಗೆ ಈ ಮಾತು ಒಪ್ಪಿತ, ಜನಕಾದಿ ರಾಜರಿಗೆ, ಯಜ್ಞವಲ್ಕಾದಿ ಬ್ರಾಹ್ಮಣರಿಗೆ, ಸಹೋದರ ತಪಸ್ವಿಗಳಂತ ಬಕ ಹಾಗೂ ದಾಲ್ಬರಿಗೆ, ಮೈತ್ರೇಯಾದಿ ಸ್ತ್ರೀರತ್ನಗಳಿಗೂ ಕೂಡ ಈ ಮಾತು ಸರ್ವಸಮ್ಮತ.
ಸಮ್ಮತ ಒಪ್ಪಿತ. ಹಾ ಹಾ ಬ್ರಾಹ್ಮಣರಿಗೆ, ದಾಲ್ಬರಿಗೆ, ಹಾ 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 ಹಾ
ನಾನು ಪರಬ್ರಹ್ಮ ಅನ್ನೋದು ನಿನಗೆ ತಿಳಿಲಿಲ್ಲ ಅಂದರೆ ನಿನಗೆ ಸಾಕಾರ ರೂಪ ಕಾಣ್ತದೆ.
ಹಾ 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 ಹೇಳಲ್ಲ, ಗುರ್ತಕ್ಕದ್ರಿಪ್ಪ.
ಇದಕ್ಕೆ ಯಾವ ಹೆಸರುಗಳವ? ಹೆಸರುಗಳನ್ನು ಹೇಳ್ತೇನೆ, ಹೇಳಿದ್ರೆ ಗುರ್ತಾಗ್ತದ. ನಂದ ಕಂದ ಗೋವಿಂದ ಮುಕುಂದ, ನಂದ ಕಂದ ಗೋವಿಂದ ಮುಕುಂದ, ಮಾಧವ ಮಧುಸೂದನ, ಆ ಮಾಧವ ಮಧುಸೂದನ, ವಾಸುಕಿ ಶಯನ ದೀನೋದಾಸನ, ವಾಸುಕಿ ಶಯನ ದೀನೋದಾಸನ, ವಸುದೇವ ಕಂದನ ಮೇಘ ಶ್ಯಾಮ, ವಸುದೇವ ಕಂದನ ಮೇಘ ಶ್ಯಾಮ, ಮಾಧವ ಮಧುಸೂದನ, ಆ ಮಾಧವ ಮಧುಸೂದನ ಮಧುಸೂದನ ಮಧುಸೂದನ. ದೂತೆ, ನನಗೆ ಆದಿಯಲ್ಲಿ ನಾರಾಯಣ, ಮುಕುಂದ, ಮುರಳೀಧರ, ಕೇಶವ, ಅಚ್ಯುತ, ಹೀಗೆ ನನಗೆ ಅನೇಕ ನಾಮಗಳವ.
ಹಾ ನಾರಾಯಣ, ಮುಕುಂದ, ಮುರಳೀಧರ, ಕೇಶವ, ಅಚ್ಯುತ. ಹಾ ಹಾ
ಆದ್ರೆ ನಿನಗೇನು ಬೇಕಾಗ್ಯದ?
ಈ ಸದ್ಯ ಕಾಣುವಂತ ಈ ರೂಪಕ್ಕೆ ನಾ ಏನಂತ ಕರಿಬೇಕ್ರಿಪ್ಪ?
ಧಾರಣ ಮಾಡಿದಂತ ಶರೀರ ಕರಿಬೇಕು.
ಹೌದು.
ಹಾಗಾದ್ರೆ ಕೇಳುತ್ತಿ,
ಹಾ
ವಸುದೇವ ದೇವಕಿ ಸುತ, ಆ ವಸು ದೇವ ದೇವಕಿ ಸುತ, ವಸು ದೇವ ದೇವಕಿ ಸುತ, ವಸುದೇವ ದೇವಕಿ ಸುತ, ನನ್ನ ಹೆಸರು ಕೃಷ್ಣನಾಥ, ಆ ನನ್ನ ಹೆಸರು ಕೃಷ್ಣನಾಥ, ದೈತ್ಯರನ ದಂಡ ಪುಂಡರನ ಧರ್ಮಲಂಡರನ ತುಂಡು ಮಾಡಿದಾತ, ಪಾಂಡವರ ಮನೆಯ ದೂತ, ಪಾಂಡವರ ಮನೆಯ ದೂತ, ಹದಿನಾಲ್ಕು ಲೋಕದಾತ, ನನ್ನ ಹೆಸರು ಕೃಷ್ಣನಾಥ, ಆ ನನ್ನ ಹೆಸರು ಕೃಷ್ಣನಾಥ, ಕೃಷ್ಣನಾಥ ಕೃಷ್ಣನಾಥ. ದೂತೆ ವಸುದೇವ ಸುತಂ ಕಂಸ ಚಾಣೂರಮರ್ಧನಂ ದೇವಕಿ ಪರಮಾನಂದ ಪ್ರಾಪ್ತಂ ಕೃಷ್ಣಂ ಒಂದೇ ಜಗದ್ಗುರು ಅಂತ ಲೋಕವೇ ನನ್ನನ್ನು ಕೊಂಡಾಡ್ತದವ.
ಹಾ. ಸುತಂ ಮರ್ಧನಂ ಪ್ರಾಪ್ತಂ. ಹಾ ಹಾ.
ಕೃಷ್ಣ ಕೃಷ್ಣ ಅಂತಂದ್ರೆ ನಾನು
ಯಪ್ಪ, ಸಭಾ ಬಾಳ ದೊಡ್ಡದು ಕೂಡಿದ.
ಕುಡಿಯದ.
ನಾನು ಕೃಷ್ಣ ಅಂತ ತದ್ಧ್ವನಿ ಮಾಡಿ ಕರೆದಿದ್ದಾದ್ರ ಸಭೆಯಲ್ಲಿ ಇರ್ತಕ್ಕಂತ ಕೃಷ್ಣ ಓಡಿ ಬರ್ಬೋದು ಅಥವಾ ಹೋಗ್ ಕೊಡ್ಬೋದು.
ಆಹಾ, ಕೃಷ್ಣನಾಮಧಾರಿಣ ಹೋಗಿ ಕೊಡ್ಬೋದು
ನೀವು ಆ ಕೃಷ್ಣ, ನೀವು ಯಾವ ಕೃಷ್ಣ?
ನೋಡುತ್ತೆ.
ಹಾ
ವಸುದೇವ ದೇವಕರಿ ಎಂಟನೇ ಗರ್ಭದಲ್ಲಿ ಅಂತ ಕೃಷ್ಣ ಅಂದ್ರೆ ನಾನು.
ಹಾ ಹಾ. ಯಪ್ಪ, ಇನ್ನೊಂದು ಸಂಶಯ ಅದ.
ಏನ್ ಸಂಶಯ?
ಈ ಲೋಕದಲ್ಲಿ ಎಷ್ಟೋ ಮಂದಿ ದಂಪತಿಗಳು ಆಗಿ ಹೋಗ್ಯಾರ.
ಖರೆ ಅದ?
ಈ ದಂಪತಿಗಳ ಹೊಟ್ಟೆಯಲ್ಲಿ ಹುಟ್ಟಲಾರ್ದ ವಸುದೇವ ದೇವಕಿಯರೆಲ್ಲ ಹೊಟ್ಟೆಯಲ್ಲಿನ ಯಾಕೆ ಹುಟ್ಟಿ ಬಂದ್ರಿಪ್ಪ?
ಹಾ ಹಾ ನೋಡುತ್ತೆ, ಅವರು ವಿಶೇಷವಾದಂತ ಒಂದು ಭಕ್ತಿಯನ್ನು ಮಾಡಿದ್ದಾರೆ.
ಅವ್ರ ಭಕ್ತರು ಏನ್ ಏನ್ ಮಾಡ್ಯಾರ?
ಏನ್ ಮಾಡಿದ್ದಾರೆ ಅವರು ಭಕ್ತರು? ಸ್ವಾಯಂಭುವನ ಮಂತ್ರದಲ್ಲಿ ಸುತಪ ಅನ್ನುವಂತ ಬ್ರಾಹ್ಮಣ, ಆತನ ಹೆಂಡತಿ ಪ್ರಶ್ನಾವಳಿ.
ಹಾ ಹಾ. ಬ್ರಾಹ್ಮಣ ಪ್ರಶ್ನಾವಳಿ ಏನ್ ಮಾಡ್ಯಾರ?
ಇವರು ಏನು ಮಾಡಿದ್ರು? ಹತ್ತು ಸಹಸ್ರ ವರ್ಷಗಳ ಕಾಲ ನನ್ನನ್ನು ಕುರಿತು ತಪಸ್ಸು ಮಾಡಿದರು.
ಹಾ ಹಾ. ತಪಶ್ಚರ್ಯ ಮಾಡ್ಯಾರ.
ಆವ ನಿಷ್ಕಪಟವಾಂತ ಭಕ್ತಿಗೆ ಮೆಚ್ಚಿ ನಾನು ಶ್ರೀಮನ್ನಾರಾಯಣ ರೂಪದಿಂದ ಶಂಖ ಚಕ್ರ ಗದಾಧಾರಿಯಾಗಿ ಈವರು ಪ್ರತ್ಯಕ್ಷನಾಗಿ ನಿಂತೆ.
ಹಾ. ಮೆಚ್ಚಿ ಹಾ ಹಾ. ಹಾ ಹಾ. ಪ್ರತ್ಯಕ್ಷ ಆದ್ರಿಪ್ಪ.
ಆವಾಗ ನನ್ನ ಸುಂದರವಾದಂತ ರೂಪವನ್ನು ಕಂಡು ಅವರು ಏನ್ ಮಾಡ್ತಾರೆ?
ಕಂಡು ಏನ್ ಮಾಡ್ತಾರ?
ಪರಮ ಪಾವನವಾಂತ ಮೋಕ್ಷವನ್ನು ಬೇಡುವುದರ ಬದಲು, ಓಹೋ ಶ್ರೀಮನ್ನಾರಾಯಣ, ದೇವ್ರ ಎಂಥವದಾನ, ದೇವರನ್ನ ನಾವು ನೋಡಬೇಕು, ಅದಕ್ಕೆ ದೇವರ ನಮ್ಮ ಹೊಟ್ಟೆಯಲ್ಲಿ ಹುಟ್ಟುವಂಗ ಮಾಡು ಪರಮಾತ್ಮ ಅಂದಾಕ್ಷಣ ಅವರ ನಿಷ್ಕಪಟವಾದಂತ ಭಕ್ತಿಯ ಮೆಚ್ಚಿ ತಥಾಸ್ತುಂತೆ ನಾವು ಅವರಿಗೆ ಆಶೀರ್ವಾದ ಮಾಡಿದೆ.
ಬೇಡು ಅದರ. ಹಾ ಹಾ. ಎಂತವನಿದ್ದಾನ ನೋಡಬೇಕು. ಹಾ ಹಾ. ಮೆಚ್ಚಿ ಆಶೀರ್ವಾದ ಮಾಡ್ರಿಪ್ಪ.
ಮುಂದೇನಾಯ್ತು?
ಏನಾಯ್ತು?
ಪ್ರಸೇನ ಗರ್ಭದಿಂದ ನಾನು ಅವರಿಗೆ ಮಗುವಾಗಿ ಹುಟ್ಟಿದೆ.
ಯಪ್ಪ, ಪ್ರಶ್ನೆ ಅಂದ್ರ ತಿಳಿದಿಲ್ಲ ನನಗ.
ತಿಳಿಲಿಲ್ಲ.
ಹಾ ಹಾ.
ಹಿಂದಕ್ಕೆ ನಾನು ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ಹೀಗೆ ನಾಲ್ಕು ಅವತಾರಗಳನ್ನು ಧಾರಣ ಮಾಡಿದ್ದೆ.
ಮಚ್ಚ, ಕೂರ್ಮ, ವರ, ಹಾ ಹಾ. ಹಾ ಹಾ.
ಈಗ ಏನದ?
ಏನದ?
ಈ ಮತ್ಸ್ಯ, ಕೂರ್ಮ, ನರಸಿಂಹ ಅವತಾರಕ್ಕೆ ನೋಡು ಮನುಷ್ಯನ ರೂಪ, ಆದ್ರೆ ಪ್ರಾಣಿ ಪಕ್ಷಿಗಳ ದೇಹ.
ಹಾ ಹಾ. ರೂಪ, ದೇ ರುಂಡ.
ಹಾ, ಅವರಿಗೆ ತೃಪ್ತಿ ಆಗ್ಲಿಲ್ಲ.
ಹ್ಮ್. ಹಾ ಹಾ.
ನನ್ನ ಕೃತಯುಗದ ಆರಂಭ ಅವರೇ ಕಶ್ಯಪ ಅದಿತಿಯರಾಗಿ ಹುಟ್ಟಿದರು.
ಹಾ. ಹುಟ್ಟಾರ.
ಅವರ ಹೊಟ್ಟೆಯಲ್ಲಿ ನಾನು ಉಪೇಂದ್ರ ನಾಮದಿಂದ ವಾಮನಾಗಿ ವಾಮನವತಾರ ತೊಟ್ಟೆ.
ವಾಮನ ಅವತಾರ ಮಾಡ್ರಿಪ್ಪ.
ನಂತರ ಏನಾಯಿತು?
ಹಾ ಹಾ.
ಕೃತಯುಗದ ಅಂತ್ಯದಲ್ಲಿ ಅವರೇ ಜಮದಗ್ನಿ ರೇಣುಕೆಯರಾಗಿ ಹುಟ್ಟಿದರು.
ಹಾ ಹಾ. ಆಗ್ಯಾರ.
ಅವರ ಹೊಟ್ಟೆಯಲ್ಲಿ ನಾನು ಪರಶುರಾಮನಾಗಿ ಹುಟ್ಟಿ ಬಂದೇನೆ.
ಪರಿಶಬಲಾಗಿ ಹುಟ್ಟ್ರಿಪ್ಪ.
ನಂತರ ತ್ರೇತಾಯುಗ ಪ್ರಾರಂಭ ಆಯಿತು.
ಹಾ ಹಾ.
ಇವರೇ ಏನಂತ ದಶರಥ ಕೌಶಲ್ಯರಾಗಿ ಹುಟ್ಟಿ ಬಂದಾರೆ.
ಹಾ ಹಾ.
ಅವರ ಹೊಟ್ಟೆಯಲ್ಲಿ ನಾನು ಶ್ರೀರಾಮಚಂದ್ರನಾಗಿ ಜನಿಸಿದೆ.
ಹಾ ಹಾ. ಜನಿಸಿದ್ರಿಪ್ಪ.
ನಾನು ಹುಟ್ಟಿದಾಗ ಅವರ ಮನಸ್ಸಿಗೆ ಬಹಳ ಆನಂದ ಆಯ್ತು.
ಹಾ ಹಾ. ಆನಂದ ಆಯ್ತು.
ನನ್ನ ಬಾಲಲೀಲೆಗಳನ್ನು ನೋಡಿ ಸಂತೋಷ ಪಟ್ರು.
ಸಂತೋಷ ಪಟ್ಟಾರ.
ಕೊನೆಗೆ ಏನಾಯ್ತು ಅಂತಂದ್ರೆ ಅವರಿಗೆ ಮತ್ತೂ ಅಪೇಕ್ಷೆ ಆಯ್ತು.
ಹಾ ಹಾ. ಅಪೇಕ್ಷೆ ಆಯ್ತು.
ಆವಾಗ ಆಗಲಿ ಅಂತ ತಿಳ್ಕೊಂಡು ದ್ವಾಪರ ಯುಗ ಬಂತು.
ಹಾ ಹಾ. ಹಾ ಹಾ.
ದ್ವಾಪರ ಯುಗದ ಅವರೇನು ವಸುದೇವ ದೇವಕರೇ ಹುಟ್ಟಾರ.
ಹುಟ್ಟಾರ.
ನಾನು ಅವರ ಹೊಟ್ಟೆಯಲ್ಲಿ ಶ್ರೀಕೃಷ್ಣನಾಗಿ ಮತ್ತು ಮಥುರಾಪಟ್ಟಣದ ಜೈಲಿನಾಗ ಹುಟ್ಟಿ ಬರ್ಬೇಕಾಯ್ತು.
ಹಾ ಹಾ. ಯಪ್ಪ, ಎಲ್ಲಾರು ಮನೆಯೊಳಗ್ ಹುಟ್ತಾರ, ನೀವ್ಯಾಕ ಜೈಲ್ನ್ಯಾಗ ಹುಟ್ರಿ?
ಏನಾಯ್ತು ದೂತೆ?
ಹಾ.
ನೋಡು, ನನ್ನ ತಾಯಿ ದೇವಕಿ, ಅವರ ಅಣ್ಣ ಯಾರು?
ದೇವಕಿ, ಕಂಸ.
ಕಂಸ. ಏನಾಯ್ತು, ತನ್ನ ತಂಗಿನ ನನ್ನ ತಂದೆ ವಸುದೇವ ಕೊಟ್ಟ ನೋಡು ವೈಭವದಿಂದ ಮೆರವಣಿಗೆಯನ್ನು ಮಾಡ್ತಾ ಇದ್ದ.
ಹಾ ಹಾ. ಮಾಡ್ತಾ ಇದ್ದ.
ಮರಳು ಪಟ್ಟಣದ ಮಧ್ಯದಲ್ಲಿ ಮೆರವಣಿಗೆ ಬಂದಾಗ ಆಕಾಶವಾಣಿ ಆಯ್ತು, ಹೇ ಕಂಸ, ನೀನು ಇಷ್ಟು ಸಡಗರಿಂದ ನಿನ್ನ ತಂಗಿ ದೇವಕಿಯನ್ನ ವಸುದೇವ ಕೊಟ್ಟ ಲಗ್ನ ಮಾಡಕತ್ತಿದಿ, ಆದ್ರೆ ಮುಂದೆ ಅವಳ ಎಂಟನೇ ಗರ್ಭದಿಂದ ಹುಟ್ಟಿದ ಕೂಸಿನಿಂದ ಮರಣ ಆಗ್ತಂತ ಹೇಳಿ.
ಏನಾಯ್ತ್ರಿಪ್ಪ? ಏನಂತ? ಹಾ. ಹಾ ಹಾ. ಹಾ. ಹಾ ಹಾ.
ಆವಾಗ ಕಂಸ ಒಮ್ಮನೆ ರಥವನ್ನು ನಿಲ್ಲಿಸಿಬಿಟ್ಟ.
ನಿಲ್ಲಿಸ್ಬಿಟ್ಟ.
ಏಳು ತಳಗ ದೇವಕಿ ಕುತಳ, ಬಾಜು ವಸುದೇವರ ತನ್ನ ತಂಗಿ ಅನ್ನುವಂತ ಪರಿವೇರದ ಅವರ ಕೂದಲುಗಳನ್ನು ಹಿಡಿದು ಖಡ್ಗ ಪ್ರಹಾರ ಮಾಡಬೇಕು ಅನ್ನುವಷ್ಟರೊಳಗ ಏನಾಯ್ತಂತಂದ್ರೆ, ಆವಾಗ ನನ್ನ ತಂದೆ ವಸುದೇವ ಬೇಡ್ಕೋತಾನ, ಕಂಸ ನೀನು ಮಹಾಶೂರ, ಅಷ್ಟೇ ಅಲ್ಲದೆ ಜ್ಞಾನಿ ಅದಿ, ವಿಚಾರ ಮಾಡಿ ನೋಡು.
ಹಾ ಹಾ. ಅದಾರ. ಹೇಳುದು. ಹಾ ಹಾ. ಏನಾಯ್ತ್ರಿಪ್ಪ? ಹಾ. ಹಾ ಹಾ. ಮಹಾಶೂರ್ನಿದ್ದಿ, ಜ್ಞಾನಿ ಇದ್ದಿ. ಹಾ ಹಾ.
ಹಾ, ಅಕಸ್ಮಾತ್ ಈಗ ನಿನ್ನ ಈಗ ತಂಗಿನ ಕೊಂದೆ ಅಂದ್ರೆ ನಾಳೆ ನಿನಗೆ ಏನಾಗ್ತದ?
ಹಾ ಹಾ.
ಮರಣ ತಪ್ಪದೇನು?
ಹಾ. ಮರಣ ತಪ್ಪದೇನು?
ಇಲ್ಲ, ಮರಣ ತಪ್ಪುದಿಲ್ಲ.
ತಪ್ಪುದಿಲ್ಲ.
ಯಾಕ ಹುಟ್ಟಿದ್ದು ಇವತ್ತಿನ ನಾಳೆ ಸಾಯ್ಲಿಕ್ಕೆ ಬೇಕು, ಯಾರೇ ಎಷ್ಟು ಮಾಡಿ ಕೂಡ ಇವತ್ತು ಹೋಗ್ಲಿಕ್ಕೆ ಬೇಕು.
ಸಾಯಲಿಕ್ಕೆ ಬೇಕು. ಹಾ ಹಾ.
ಹಂಗ ನನ್ನ ಪ್ರಾಣ ಹೋಗ್ತದ.
ಹಾ ಹಾ.
ಹಂಗಾದ್ರೆ ಇನ್ ಏನ್ ಮಾಡ್ಬೇಕಂದ ಕ್ಷಣ ನಮ್ಮಿಬ್ಬರನ್ನು ಜೈಲ್ನಾಗಿಡು, ನಮ್ಗೆ ಹುಟ್ಟಿದಂತ ಮಕ್ಕಳನ್ನ ಹರಿದಾರ ಕೊಡ್ತೇವೆ, ಅವ್ರು ನೀವು ಬೇಕಾದ ಸಂಹಾರ ಮಾಡು ಅಂದ ಕ್ಷಣ ಆ ಮಾತಿಗೆ ಒಪ್ಪಿ ನನ್ನ ತಂದೆ ತಾಯಿಗಳಾಗಿ ಜೈಲಾಗಿಟ್ಟಿದ್ರು.
ಹಾ ಹಾ. ಇಡು. ಕೊಡ್ತಾ ಇದ್ದೇವೆ. ಹಾ ಹಾ. ಒಪ್ಪಿ. ಹಾ ಹಾ.
ಅದಕ್ಕಾಗಿ ನಾನು ಜೈಲ್ನಾಗ ಹುಟ್ಟಿ ಬಂದಿದ್ದೀನಿ.
ಜೈಲ್ನ್ಯಾಗ ಹುಟ್ಟಿ ಬಂದ್ರಿಪ್ಪ.
ತಿಳಿತಲ್ಲ?
ಹಾ, ತೀರ್ತ್ರಿಪ್ಪ.
ನನ್ನ ಜನ್ಮ ವೃತ್ತಾಂತ ತಿಳಿದು ಸಾರ್ಥಕವಾಯ್ತು ನಿನ್ನ ಜನ್ಮ.
ಹಾ ಹಾ.
ಮುಂದೆನೇ ಹೇಳುದು.
ಹಾ ಹಾ.